ಹಾಯ್ ಹಲೋ ನಮಸ್ಕಾರ, welcome back to my channel. ನಾನಿವತ್ತು ಎಲ್ಲೋಗ್ತಿದ್ದೀನಿ ಅಂತ ನೋಡಬೇಕಾ? ಸೊ ಹೋಗ್ತಾ ಹೋಗ್ತಾನೆ ನಾನು ಎಲ್ಲೋಗ್ತಿದ್ದೀನಿ ಅಂತ ನಿಮಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾಕೆ ಅಂದರೆ ನಾನು ಹಾಕೋ ಫಸ್ಟ್ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಹಾಗಾಗಿ ನಾವು ಹೊರಟ್ವಿ. ಹೊರಟಾದ್ಮೇಲೆ ಸುಮಾರು ಒಂದು ಎರಡು ಮೂರು ಕಡೆ ಎ ಟಿ ಎಮ್ ನೋಡಿದ್ವಿ. ಎ ಟಿ ಎಮ್ಮಲ್ಲಿ ಒಂದು ಎರಡು ಕಡೆ ದುಡ್ಡು ಬರಲಿಲ್ಲ. ಸೊ ಹಂಗಾಗಿ ಶೆಟ್ಟಿಹಳ್ಳಿ ಹತ್ರ ಎಚ್ ಎಮ್ ಎಸ್ ಕಾಲೇಜ್ ಹತ್ರ ಒಂದು ಎ ಟಿ ಎಮ್ ಇತ್ತು. ಅಲ್ಲಿ ನಮ್ಮ ಮನೆಯವರು ಅಮೌಂಟ್ ಡ್ರಾ ಮಾಡಿಕೊಂಡು ಬಂದರು. ಸೊ ಹೋಗ್ತಾ ಅದನ್ನೇ ಹೇಳ್ತಾಯಿದ್ರು, ಫಸ್ಟ್ ಎಲ್ಲಿರುತ್ತೋ, ನಾನು ಮನೆ ಹತ್ರ ಹೊರಟಾಗ ಮುಂದೆ ಎಲ್ಲಾದರೂ ಸಿಗುತ್ತೆ ಎತ್ಕೊಳ್ಳೋಣ ಅಂತ ಹೇಳ್ಬಿಟ್ಟೆ. ಅದಕ್ಕೆ ನಮ್ಮ ಮನೆಯವರು ಹೋಗ್ತಾ ಹೇಳ್ತಾ ಇದ್ದಾರೆ, ಎಲ್ಲಾದರೂ ಹೊರಟಾಗ ಮೊದಲು ಎಲ್ಲಿರುತ್ತೋ ಫಸ್ಟೇ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು, ದಾರೀಲಿ ಯಾವಾಗ ಹೆಂಗೆ ಅಂತ ಹೇಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೈಟಾಗಿ ಬೈಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಹೋಗ್ತಾ ಹೋಗ್ತಾನೆ ನಮ್ಮ ತುಮಕೂರಲ್ಲಿ ಫೇಮಸ್ ಆಗಿರುವಂಥ ಲಕ್ಷ್ಮೀ ದೇವರು ಸಿಕ್ತು ನಮಗೆ, ಗಜಲಕ್ಷ್ಮಿನೇ. ನೋಡಿ ಖುಷಿ ಆಯಿತು. ಅಲ್ಲಿಂದ ಮುಂದೆ ಬಂದುಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ನಾನು ಸೈಡಲ್ಲಿ ನಿಂತ್ಕೊಂಡೆ, ನಮ್ಮ ಮನೆಯವ್ರು ಮುಂದೆ ಹೋದರು. ಸೊ ಪೆಟ್ರೋಲ್ ಬಂಕಲ್ಲಿ ಒಂದು ಫ್ಲವರ್ ನೋಡಿದೆ, ತುಂಬ ಇಷ್ಟ ಆಯಿತು. ಚಿಕ್ಕ ಪಾಟಲ್ಲೇ ಲೋಟಸ್ನ ಹಾಕಿದ್ರು. ಸೊ ನಮ್ಮ ಮನೆಯವರು ಪೆಟ್ರೋಲ್ ಹಾಕ್ಸ್ಕೊಳ್ಳೋವರೆಗೂ ಸುಮ್ಮನೆ ಒಂದು ಕ್ಲಿಪ್ ತೊಗೊಳ್ಳೋಣ ಅಂತೇಳಿ ತೊಗೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಲೋಟಸ್. ಸೊ ಪೆಟ್ರೋಲ್ ಹಾಕ್ಸ್ಕೊಂಡು ನಂತರ ನಾವು ಹೊರಟ್ವಿ. ನೋಡಿ ಗೂಳೂರಿದು ಹೋಗ್ತಾ ಹೋಗ್ತಾ ಹೇಳ್ತೀವಿ. ಗೂಳೂರಲ್ಲಿ ಫಸ್ಟು ಗೂಳೂರು ಫೇಮಸ್ಸು. ನೆಕ್ಸ್ಟು ಈ ಕಡೆ ಬಂದರೆ ಸೂಲ್ದ ಆಂಜನೇಯ ದೇವಸ್ಥಾನ ಅಂತೇಳ್ಬಿಟ್ಟು ಇದು ತುಮಕೂರಲ್ಲಿ ತುಂಬ ಫೇಮಸ್ಸು. ಆಲ್ಮೋಸ್ಟ್ ಎಷ್ಟೊಂದು ಮದುವೆಗಳು ಮತ್ತು ದೇವ್ರ ದರ್ಶನ ಎಲ್ಲ ಮಾಡ್ತಾರೆ. ನೋಡಿ ಇದೊಂದು ಟೆಂಪಲ್ ಬಂದು ದುರ್ಗಾ ಪರಮೇಶ್ವರಿ ಟೆಂಪಲ್ ಅಂತ. ನಮ್ಮ ತುಮಕೂರಲ್ಲಿ ನೋಡ್ತಾ ನೋಡ್ತಾ ಎಷ್ಟು ಫೇಮಸ್ಸು ಪ್ರಸಿದ್ಧವಾದ ದೇವಾಲಯಗಳು ಸಿಗ್ತವೆ ಅಂತ ಅಂದರೆ ಹೇಳೋಕ್ಕೆ ಆಗಲ್ಲ. ನಮ್ಮೂರು ನಮಗೆ ಚಂದ ಅನಿಸುತ್ತೆ. ಹಂಗೆ ಅಲ್ಲಿಂದ ಮುಗಿಸ್ಕೊಂಡು ನಾವು ನಾಗವಲ್ಲಿಗೆ ಬಂದ್ವಿ. ಸೊ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಪ್ರತಿ ಸಲಿನೂ ನಾವು ಇಲ್ಲೇ ನಾಗವಲ್ಲಿಲೇ ಸಂತೆ ಇರುತ್ತೆ, ಹಂಗಾಗಿ ಇಲ್ಲೇ ಪೂಜೆ ಸಾಮಾನು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಿಂತ್ಕೊಂಡ್ವಿ. ಇಲ್ಲಿ ರೆಗ್ಯುಲರ್ ಒಂದು ಅಜ್ಜಿ ಹತ್ರ ತೊಗೊತೀವಿ ನಾವು ಹೂವನ್ನ. ನಮ್ಮ ಮನೆಯವ್ರು ಕರೆಕ್ಟಾಗಿ ನಿಲ್ಲಿಸಿದ್ರು. ನಾನು ಮುಂದೆ ಇನ್ನೊಂದು ಅಜ್ಜಿ ಇತ್ತು ಅಂತ ಹೇಳ್ಬಿಟ್ಟು ಇದೆಲ್ಲ ಅಂಗಡಿ ಮುಂದೆ ಹೋಗೋಣ ಮುಂದೆ ಹೋಗೋಣ ಅಂತ ಹೇಳ್ತಾ ಇದ್ದೀನಿ. ಸೊ ನಮ್ಮ ಮನೆಯವ್ರು ಇಲ್ಲ ಇದೆ ಅಂತೇಳಿ ಇಳಿದ್ಬಿಟ್ಟು ಹೋದ್ವಿ. ಇದು ಕ್ಯಾಮ್ರಾ ನಾನು ಆಫ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಹಂಗೆ ಆನ್ ಆಗೇ ಇದೆ, ಎಲ್ಲಿ ಯಾವ ಕಡೆ ತಿರುಗುತ್ತೋ ಅಂತಲೂ ಗೊತ್ತಿಲ್ಲ. ಸೊ ಫೈನಲಿ ನಾವು ಇಲ್ಲಿ ಹಣ್ಣು ಕಾಯಿ ತೊಗೊಳ್ಳೋಣ ಅಂತ ಬಂದ್ವಿ. ಬಾಳೆಹಣ್ಣು ಮತ್ತು ಕಡ್ಡಿ ಕರ್ಪೂರ ಹೂವು ಎಲ್ಲ ತೊಗೊಂಡ್ವಿ.
ಅಜ್ಜಿ ಹತ್ರ ಕೇಳ್ತಾ ಇದ್ದೀನಿ, ಮುಂಚೆ ಇದ್ರಲ್ಲ ಅವ್ರು ಎಲ್ಲಿ ಅಂತ ಕೇಳ್ತಾ ಇದ್ದೆ. ಅವ್ರು ಈಗ ತಾನೇ ಬಾಳೆಹಣ್ಣು ಸಂತೆ ಇದೆ, ಅದಕ್ಕೆ ಈಗ ಹೋದರು, ನಾವು ತಿಂಡಿ ಮಾಡ್ಕೊಂಡು ಊರಿಂದ ಇವಾಗ ಬಂದ್ವಿ ಅಂತ ಆಂಟಿ ಹೇಳ್ತಾ ಇದ್ದರು. ಹೌದಂತೆ, ಅದೇ ಆಂಟಿಗೆ ಹೇಳ್ತಾ ಇದ್ದೆ ನಾನು, ಇದೆಲ್ಲ ಅಂಗಡಿ ಮುಂದೆ ಇದೆ ಅಂತ ಹೇಳ್ತಾ ಇದ್ದೀನಿ ನಮ್ಮ ಮನೆಯವ್ರಿಗೆ ಅಂತ ಹೇಳಿದ್ಕೆ ಆಂಟಿ ನಗ್ತಾಯಿದ್ರು, ಹೌದಾ ಅಂತ ಹೇಳ್ಬಿಟ್ಟು ನಗ್ತಾಯಿದ್ರು. ನೋಡಿ, ಕೊನೆಗೆ ಮುಟ್ಕೊಳ್ಳೋಕ್ಕೆ ತೊಗೊ ಮುಟ್ಕೊ ಅಂತೇಳಿ ಹೂ ಕೊಟ್ಟರು. ಮುಂಚೆ ಇನ್ನೊಂದು ಅಜ್ಜಿ ತುಂಬ ಏಜಾಗಿದೆ, ಆ ಅಜ್ಜಿನೂ ಅಷ್ಟೇ ಹೂ ಕೊಡ್ತಾರೆ. ಎಲ್ಲ ತಗೊಂಡಾದ್ಮೇಲೆ ಹೂ ಮುಟ್ಕೊಳ್ಳಮ್ಮ ಅಂತ ಕೊಡ್ತಾರೆ, ಅದೊಂದು ಖುಷಿ. ಇಲ್ಲಿಂದ ನಾಗವಲ್ಲಿ ಬಿಟ್ಟು ಮುಂದೆ ಹೊರಟ್ವಿ ನಾವು. ದಾರೀಲಿ ಹಂಗೆ ನಾವು ನಮ್ಮ ಮನೆಯವರು ಸುಮ್ಮನೆ ಏನೇನೋ ಹಿಂಗೆ ಮಾತಾಡಿಕೊಂಡು ಚರ್ಚೆ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಬಟ್ ನಮ್ಮ ತುಮಕೂರಲ್ಲಿ ನಾಗವಲ್ಲಿನೂ ಸ್ವಲ್ಪ ಏನಾದರೂ ಸಂತೆ ಅಂದರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ತರಕಾರಿ ಎಲ್ಲನೂ ಸಿಗುತ್ತೆ, ಕಮ್ಮಿ ಅಂತ ಏನಿಲ್ಲ. ಬಟ್ ನಮ್ಮ ತುಮಕೂರು ಮಾರ್ಕೆಟ್ ಸಿಟಿ ಮಾರ್ಕೆಟ್ಗಿಂತ ಇಲ್ಲಿ ಸ್ವಲ್ಪ ಅದೇ ರೇಟೇ ಇರುತ್ತೆ, ಯಾವುದೇ ರೀತಿ ಏನು ಕಮ್ಮಿ ಸಿಗಲ್ಲ. ಸೊ ನಾಗವಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಸ್ಟಾಪ್ ಬಂದು ಹೆಬ್ಬೂರು. ನಮ್ಮ ತುಮಕೂರಿಂದ ಬರ್ತಾ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಈ ಟೆಂಪಲ್ ಹೆಂಗೆ ಹೋಗಬೇಕು ಅಂತೇಳಿ. ನಾಗವಲ್ಲಿ ಮುಗಿಸ್ಕೊಂಡು ನಾವು ಹೊರಟಿದ್ದು ಪ್ಲೇಸು ಸಿಕ್ಕೇ ಬಿಡ್ತು. ಏನೋ ಒಂಥರ ಖುಷಿ ಇಲ್ಲಿಗೆ ಬರೋಕ್ಕೆ, ಮನಸ್ಸಿಗೆ ಸಮಾಧಾನ. ನೋಡಿ, ನಾವು ಇಲ್ಲಿಂದ ಬಂದುಬಿಟ್ಟು ಇಲ್ಲಿ ರೈಟ್ ಟರ್ನ್ ಆಗಿ ಇನ್ನೂ ಸ್ವಲ್ಪ ಒಂದು ಎರಡು ಕಿಲೋಮೀಟ್ರು ಒಳಗಡೆ ಹೋಗ್ಬೇಕು, ಒಂದೂವರೆ ಎರಡು ಕಿಲೋಮೀಟ್ರು ಹೋಗಬೇಕು. ಇಲ್ಲೆಲ್ಲ ಅಂಗಡಿಲೆಲ್ಲ ಅವರೇ ಕರೀತಿರ್ತಾರೆ, ಹಣ್ಣು ಕಾಯಿ ತೊಗೊಳ್ಳಿ ಹಣ್ಣು ಕಾಯಿ ತೊಗೊಳ್ಳಿ ಅಂತ. ನಾವು ಇಲ್ಲೆಲ್ಲ ತುಮ್ ಸುಮ್ಮನೆ ಇದು ಮಾಡೋದು ಬೇಡ ಅಂತೇಳಿ ಬರ್ತಾ ಅಂದವೆ ಅಲ್ಲೇ ತೊಗೊಂಬಂದ್ಬಿಡ್ತೀವಿ. ಇಲ್ಲಿ ಬಂದುಬಿಟ್ಟು ನೋಡಿ, ನಾವು ರೋಡ್ ಬ್ಲ್ಯಾಕ್ ಮಾಡಿದ್ದಾರೇನೋ ಅಂತ ಅಂದ್ಕೊಂಡು ಸ್ಲೋ ಮಾಡಿದ್ವಿ ಗಾಡಿ. ನೋಡಿದ್ರೆ ಮಕ್ಳುಗಳು ಗಣೇಶ ಕಲೆಕ್ಷನ್ಗೆ ಅಂತ ಅಡ್ಡಾಕಿದ್ರು. ಯಾಕೋ ಗಲ್ ಗಣೇಶ ಕಲೆಕ್ಷನು ಅಂತ ಸ್ವಲ್ಪ ವಾಯ್ಸ್ ರೈಸ್ ಮಾಡಿದೆ, ಬಿಟ್ಬಿಟ್ಟು ಅವನು. ಬಂದ್ವಿ. ಬಂದು ನೆಕ್ಸ್ಟ್ ದೇವಸ್ಥಾನ ಮತ್ತೆ ಇಲ್ಲಿ ಲೆಫ್ಟಿಗೆ ಟರ್ನ್ ಆಗ್ಬೇಕು ನಾವು. ಈ ದೇವಸ್ಥಾನ ಬಂದು ಆಲ್ಮೋಸ್ಟು ಟಿ ವಿ ಚಾನಲ್ಗಳಲ್ಲಿ, ಆಲ್ಮೋಸ್ಟ್ ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲ ಕಡೆಯೂ ಬಂದಿದೆ. ಪವರ್ಫುಲ್ ಅಂದರೆ ಪವರ್ಫುಲ್ ದೇವಸ್ಥಾನ ಇದು. ಇಲ್ಲಿನ ವಿಶೇಷ ಏನಂತಂದರೆ, ನಾವು ಏನೇ ಹರಕೆ ಕಟ್ಟಿದ್ರೂ ನೀವು ದೇವಸ್ಥಾನಕ್ಕೆ ಹೋಗೇ ಹರಕೆ ಕಟ್ಕೊಬೇಕಂತೇನಿಲ್ಲ, ದೇವ್ರ ಹೆಸ್ರು ಹೇಳ್ಬಿಟ್ಟು ಮನೇಲೇ ಹರಕೆ ಕಾಸು ಕಟ್ಟಿ ಇಟ್ಕೊಂಡ್ರೆ ಸಾಕು, ಅದು ಅಂದ್ಕೊಂಡಂಗೆ ಆಗುತ್ತೆ. ಫೈನಲಿ ನಾವು ಬಂದಿದ್ದು ನಮ್ಮ ತುಮಕೂರು ಹೆಬ್ಬೂರು ತಾಲೂಕಿನ ಫೇಮಸ್ ಆದಂತಹ ಚಿಕ್ಕಣ್ಣ ಸ್ವಾಮಿ ಟೆಂಪಲಿಗೆ ಬಂದ್ವಿ ನಾವು. ಮೊನ್ನೆ ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಸ್ವಲ್ಪ ಗ್ರ್ಯಾಂಡಾಗಿ ಪೂಜೆ ಎಲ್ಲ ಮಾಡಿದರು ಅನಿಸುತ್ತೆ. ಆ ಪೆಂಡಲೆಲ್ಲ ಹಾಗೆ ಇತ್ತು. ಆಮೇಲೆ ಕರೆಕ್ಟಾಗಿ ಫಸ್ಟ್ನೇ ಪೂಜೆಗೆ ಬಂದ್ವಿ, ಆದ್ರೂ ದೇವ್ರ ಗೇಟಿಂದ ಹಿಡಿದು ಈಚೆಗೆ ಕ್ಯೂ ನಿಂತ್ಬಿಟ್ಟಿತ್ತು. ಅದನ್ನು ತಳ್ಕೊಂಡು ತಳ್ಕೊಂಡು ಹೋದ್ವಿ. ನಾವು ದೇವಸ್ಥಾನ ಹೋಗೋದು, ಪೂಜೆ ದೇವರ ದರ್ಶನಕ್ಕೆ ಹೋಗೋದ್ರೊಳಗೆ ಒಂದು ಮುಕ್ಕಾಲು ಗಂಟೆ ಐವತ್ತು ನಿಮಿಷ ಆಯಿತು. ನಮ್ಮ ಮನೆಯವ್ರು ಕಾಯಿ ಹೊಡ್ಕೊಂಡು ಬಂದರು. ಇದು ರೌಂಡ್ ಎಷ್ಟು ಅಂದರೆ ಒಂದು ಎಂಟು ಇದಿತ್ತು ಅನಿಸುತ್ತೆ, ಗೇಟ್ ಹಾಕಿದ್ರು ಅನಿಸುತ್ತೆ. ಹಿಂಗೆ ಸುತ್ತಿ ಹಿಂಗೆ ಸುತ್ತಿ ಒಂದು ಸಲ ಧರ್ಮಸ್ಥಳ ನೆನಪಾಗ್ಬಿಡ್ತು ನನಗೆ, ಈ ಸಲ ಇಷ್ಟೊಂದು ಮಾಡಿದ್ದಾರೆ ಅಂತ. ಅದೇ ಲಾಸ್ಟ್ ಟೈಮು ಕೃಷ್ಣ ಜನ್ಮಾಷ್ಟಮಿ ಇತ್ತಲ್ಲ, ಜನ ಜಾಸ್ತಿ ಅಂತೇಳಿ ಈ ಥರ ಹಾಕಿದ್ರು ಅನಿಸುತ್ತೆ, ಇನ್ನೂ ತೆಗ್ದಿರಲಿಲ್ಲ. ಆಮೇಲೆ ನಾಳೆ ಅಮಾವಾಸ್ಯೆ ಆಗಿರೋದ್ರಿಂದ ಜನ ಜಾಸ್ತಿ ಬರ್ತಾರೆ. ಬೆಂಗಳೂರು ಸೈಡು ಎಲ್ಲ ಸೈಡು ಬರ್ತಾರೆ, ತುಂಬ ಜನ ಬರ್ತಾರೆ. ಈಗ ಒಂದು ನಾವು ಪೂಜೆ ಎಲ್ಲ ಮುಗಿಸಿ ಈಚೆ ಹೋಗೋದ್ರೊಳಗೆ ಒಂದು ಟಾಟಾ ಸುಮೋ ಬಂತು. ಫುಲ್ ಎಲ್ಲ ಉತ್ತರ ಕರ್ನಾಟಕ ಸೈಡ್ ಜನ ಇದ್ದಿದ್ದು, ಆ ಸೈಡಿಂದನೂ ಬರ್ತಾರೆ ಈ ದೇವ್ರ ಸನ್ನಿಧಿಗೆ. ನಾನು ಆಗೋಷ್ಟು ದೇವ್ರ ದರ್ಶನ ಮಾಡೋ ಟೈಮಲ್ಲೇ ಸ್ವಲ್ಪ ಕ್ಲಿಪ್ ತೊಗೊಂಡೆ. ದೇವ್ರು ಕಾಣಿಸ್ತಾ ಬಿಡ್ತೋ ಗೊತ್ತಿಲ್ಲ, ಬಟ್ ಭಯ ಎಲ್ಲಿ ಬೈದ್ಬಿಡ್ತಾರೋ, ಫೋಟೋ ತೆಗಿಯಂಗಿಲ್ಲ ಮತ್ತು ಮೊಬೈಲ್ ಇಟ್ಕೊಳಂಗಿಲ್ಲ ಅಂಥೇಳಿ ಬ ಹೇಳ್ತಾರೆ. ಹಂಗಾಗಿ ಹಂಗೆ ಸ್ವಲ್ಪ ಎಷ್ಟು ಕಾಣಿಸುತ್ತೋ ಅಷ್ಟೇ ತೆಗ್ದೆ, ಹತ್ರಕ್ಕೆ ಹೋಗ್ತಾ ಹೋಗ್ತಾ ಹೋಗ್ತಾ. ಬಟ್ ಇದು ಇಷ್ಟು ಪುಟ್ಟ ಗುಡಿನೇ, ಬಟ್ ಮುಂದೆ ಎಲ್ಲ ಮೇಲೆಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಬಟ್ ದೇವರ ಸನ್ನಿಧಿ ಮತ್ತು ಗರ್ಭಗುಡಿ ಮಾತ್ರ ಅದೆಷ್ಟಿದೆಯೋ ಅಷ್ಟೇ ಇದೆ ನೋಡಿ. ಆ ಕಡೆನೂ ಹರಕೆ ಕೇಳಿಕೊಂಡು ಹಣ ಹಾಕ್ತಾರೆ, ಬಟ್ ಈ ಸೈಡು ಹಣ ಹಾಕಿಡ್ತಾರೆ. ನಾವು ಯಾವಾಗಲೂ ಬಲಗಡೆ ಸೈಡೇ ಹೋಗೋದು, ಹಿಂಗೆ ಸುತ್ತ ಬರ್ಬೋದು ಅಂತೇಳ್ಬಿಟ್ಟು. ಅಲ್ಲಿಂದ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಬಂದು ಈಚೆ ಕೂತ್ಕೊಂಡ್ವಿ. ಒಂದೆರಡು ನಿಮಿಷ ಕೂತು ಎದ್ಬಿಟ್ಟು ನಂತರ ನಾವು ಪ್ರಸಾದ ತೊಗೊಳ್ಳೋಣ ಅಂತೇಳ್ಬಿಟ್ಟು ಪ್ರಸಾದದಲ್ಲಿ ಹೋದ್ವಿ. ಅಲ್ಲಿ ಪೊಂಗಲ್ಲು ಮತ್ತು ಬಿಸಿ ಬಿಸಿ ಅನ್ನ ಸಾಂಬಾರು ಕೊಟ್ಟಿದ್ದರು. ದೇವಸ್ಥಾನದಲ್ಲಿ ಏನು ಊಟ ಕೊಟ್ಟರು ತುಂಬ ಚೆನ್ನಾಗಿರುತ್ತೆ, ಎಷ್ಟು ಟೇಸ್ಟ್. ಅವ್ರು ಏನೂ ಹಾಕ್ದೇ ಇದ್ದರೂ ಪರವಾಗಿಲ್ಲ, ಒಟ್ನಲ್ಲಿ ಸಾಂಬಾರು ಮಾತ್ರ ಸಖತ್ತಾಗಿತ್ತು. ನನಗಂತೂ ದೇವ್ರ ಪ್ರಸಾದ ತಿನ್ನೋದ್ರಲ್ಲಂತೂ ತುಂಬ ಖುಷಿ. ಆಲ್ಮೋಸ್ಟ್ ಎಲ್ಲಿ ಬೇರೆ ಕಡೆ ಕೊಡ್ತಿದ್ರು ಅಷ್ಟೇ, ನಾಚಿಕೆ ಇಲ್ದೇ ಹೋಗಿ ಊಟ ಇಸ್ಕೊಂಡು ತಿಂತೀನಪ್ಪ, ಅನ್ನ ಅಂತೂ ಯಾವತ್ತೂ ಬೇಡ ಅನ್ನಲ್ಲ. ನಂತರ ಊಟ ಮುಗಿಸ್ಕೊಂಡು ನಾವು ಅಲ್ಲೇ ಮುಂದೆ ಕಡಲೆಪುರಿ ಮಾರ್ತಾಯಿದ್ರು, ಕಡಲೆಪುರಿ ತೊಗೊಂಡು ನಂತರ ಕಡಲೆಕಾಯಿ ತೊಗೊಳ್ಳೋಣ ಅಂತೇಳ್ಬಿಟ್ಟು ಚೆನ್ನಾಗಿತ್ತು ಅಂತೇಳಿ ಕಡಲೆಕಾಯಿನೂ ತೊಗೊಂಡ್ವಿ. ಕಡಲೆಕಾಯಿ ತೊಗೊಂಡು ನಂತರ ನಾವು ಗಾಡಿ ಪಾರ್ಕ್ ಮಾಡಿದ ಕಡೆ ನಡ್ಕೊಂಡು ಹೊರಟ್ವಿ. ಇಲ್ಲಿ ಹೇಳ್ಬೇಕಂತಂದರೆ ನಾನು ತುಂಬ ಒಂದು ಆರು ಏಳು ವರ್ಷದಿಂದನೂ ಬರ್ತಾಯಿದ್ದೀನಿ ಇಲ್ಲಿಗೆ. ನಾನು ಮನೆಯಲ್ಲೇ ಹರಕೆ ಕಟ್ಬಿಡ್ತೀನಿ, ನನಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟು, ಇಲ್ಲ ಆರು ರೂಪಾಯಿ, ಏಳು ರೂಪಾಯಿ, ಹನ್ನೊಂದು ರೂಪಾಯಿ ಈ ಥರನೇ ಹರಕೆ ಕಟ್ಟಬೇಕು. ನಿಮ್ಮ ಶಕ್ತಿ ಎಷ್ಟು, ಇನ್ನೂ ನೂರ ಒಂದು ರೂಪಾಯಿ ಕಟ್ತೀರಾ ಅಥವಾ ಸಾವಿರದ ಒಂದು ರೂಪಾಯಿ ಕಟ್ತೀರಾ, ಇಲ್ಲ ನಿಮ್ಮ ಅಂದ್ಕೊಂಡಿದ್ದಾದಮೇಲೆ ನೀವು ದೇವ್ರಿಗೆ ಈ ಥರ ಮೂರು ಸಲ ಹಣ್ಣುಕಾಯಿ ಬಂದು ಪೂಜೆ ಮಾಡಿಸ್ತೀನಿ, ಅಥವಾ ನಿಮ್ಮ ಕೈಯಲ್ಲಿ ಏನು ಶಕ್ತಿ ಇರುತ್ತೋ ಅದನ್ನು ದೇವ್ರ ಮುಂದೆ ಪ್ರಸಾದ ಅನಿಸ್ತೀನಿ ಅಂತ ಅಂದ್ರೂ ಪರವಾಗಿಲ್ಲ, ದೇವ್ರು ನಡೆಸ್ಕೊಡುತ್ತೆ. ನಾವು ಪೂಜೆ ಮಾಡಾದಮೇಲೆ ನಮಗೊಂದು ಹೂವಿನ ಹಾರ ಕೊಟ್ವಿ, ಅದನ್ನು ಒಂದು ನಂಬರಿಗೆ ಹಾಕ್ಕೊಂಡು ಅಲ್ಲಿ ಚುರುಮುರಿ ತೊಗೊಂಡ್ವಿ. ಸೊ ಜನ ಜಾಸ್ತಿ ಆದರೂ ಮತ್ತು ಗಾಡಿ ತೊಗೊಳಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಸೈಡಿಗೆ ಬಂದು ಚುರುಮುರಿ ತಿಂದ್ಬಿಟ್ಟು ಹೊರಟ್ವಿ ನಾವು. ಹೊರಟಾದ್ಮೇಲೆ ನೋಡಿ ಇಲ್ಲಿ ಸೈಡಲ್ಲೆಲ್ಲ ಪೆಟ್ಟಿ ಅಂಗಡಿಗಳು ಕಾಣಿಸ್ತಿದ್ದೀವಲ್ಲ, ಇವೆಲ್ಲ ಶಾಸ್ತ್ರ ಹೇಳೋದು. ಬಟ್ ನಾವು ದೇವ್ರ ಇದು ಶಾಸ್ತ್ರ ಹೇಳೋದೆಲ್ಲ ನಂಬಲ್ಲ, ದೇವ್ರನ್ನ ಒಬ್ಬರನ್ನೇ ನಂಬೋದು. ಗರ್ಭಗುಡಿಲಿ ಏನು ದೇವ್ರು ಕೂತಿದ್ದಾರೋ ಅವ್ರನ್ನಷ್ಟೇ ನಂಬೋದು ನಾನು. ಅಲ್ಲಿ ಹೋಗಿ ನಾವು ಪೂಜೆ ಮಾಡಿಸ್ಕೊಂಡು ಬಂದರೆ ಒಂದು ಸಲ ಸಮಾಧಾನ ನನಗೆ. ಇವ್ರು ಇಲ್ಲಿ ಶಾಸ್ತ್ರ ಕೇಳಿದ್ರೆ ಅದಕ್ಕೆ ನೂರೆಂಟು ಹುಳ ಬಿಡ್ತಾರೆ, ತಲೆನೋವು ಜಾಸ್ತಿ. ಸೊ ಹಂಗಾಗಿ ದೇವ್ರನ್ನ ಮಾತ್ರ ನಂಬ್ತೀನಿ. ನೀವು ಪಾಪ ಮಾಡಿಬಿಟ್ಟು ಮತ್ತು ಕಂಡೋರಿಗೆ ಕಣ್ಣೀರು ಹಾಕ್ಸ್ಬಿಟ್ಟು ಅವ್ರಿಗೆ ಮೋಸ ಮಾಡಿಬಿಟ್ಟು ಇಲ್ಲಿ ಬಂದ್ಬಿಟ್ಟು ನನ್ಗೆ ಒಳ್ಳೇದು ಮಾಡು ಅಂತಂದರೆ ನಿಜವಾಗ್ಲೂ ದೇವ್ರು ಒಳ್ಳೇದು ಮಾಡಲ್ಲ. ಮೇಲೆ ನೋಡ್ತಾ ಇರ್ತಾನೆ, ಸತ್ಯ ಧರ್ಮ ಯಾವುದು ಅಂತ ದೇವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅದ್ರ ತಕ್ಕಂತೆ ಮಾತ್ರ ದೇವ್ರ ಪ್ರತಿಫಲ ನಮಗೆ ಸಿಗುತ್ತೆ ಅಷ್ಟೇನೆ. ಒಟ್ನಲ್ಲಿ ಏನಂದರೆ ನಂಬಿಕೆ ಇಟ್ಟಿರಬೇಕಷ್ಟೇ ದೇವ್ರ ಮೇಲೆ. ಸೊ ನಾನು ಅಲ್ಲಿಂದ ನಾಗವಲ್ಲಿವರೆಗೂ ಗಾಡಿ ಓಡಿಸ್ಕೊಂಬಂದೆ. ನಂತರ ಬಾಯಾರಿಕೆ ಜಾಸ್ತಿ ಆಯಿತು ಅಂದ್ಬಿಟ್ಟು ಬೇಕ್ರಿಗೆ ಬಂದು ಒಂದು ಸಣ್ಣ ಸಣ್ಣ ಪ್ಯಾಕೆಟ್ ಜ್ಯೂಸ್ ತೊಗೊಂಡು ಕುಡಿದ್ಬಿಟ್ಟು ನಾವು ಅಲ್ಲಿಂದ ಮನೆಗೆ ಹೊರಟ್ವಿ. ಇವತ್ತಿನ ದಿನ ಇಷ್ಟೇ.